ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಈ ಅಗ್ರಿಮೆಂಟ್ ಫಾರ್ ಸೇಲ್ ಅಂದರೆ ಕ್ರಯ ಒಪ್ಪಂದ ಮಾಡಿಕೊಂಡಾಗ ಕೊಳ್ತಕ್ಕಂಥವ್ರು ಚೆಕ್ ಏನಾರ ಕೊಟ್ಟರೆ ಅದು ಬೌನ್ಸ್ ಆದರೆ ಅದು 138 ನೆಗೋಷಿಯಬಲ್ ಇನ್ಸ್ಟ್ರುಮೆಂಟ್ಸ್ ಆ್ಯಕ್ಟಲ್ಲಿ ಚೆಕ್ ಬೌನ್ಸ್ ಕೇಸ್ ಹಾಕ್ಬೋದೇ ಕ್ರಿಮಿನಲ್ ಕೇಸ್ನ ಅನ್ನುವಂಥ ವಿಷಯದ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಇದೆ. ಆ ತೀರ್ಪಿನ ಕುರಿತು ಮಾತಾಡೋದಕ್ಕೆ ನಿಮ್ಮ ಮುಂದೆ ನಿಂತಿದ್ದೀನಿ. ಈ ಕೇಸಿನ ವಿವರಗಳನ್ನು ಮೊದಲೇ ಹೇಳ್ಬಿಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ತಾವು ನೋಡ್ಬೋದು. ಇದು Criminal Appeal 483 of 2019, Ripudman Singh versus Balakrishna. ಇದು ಮಧ್ಯಪ್ರದೇಶ ಹೈಕೋರ್ಟಿಂದ ಬಂದಂಥ ಒಂದು ಕೇಸು. ಅಲ್ಲಿ ಏನಾಗುತ್ತೆ, ಈ ಯಾರು ಈ ಅಪಲೆಂಟ್ ಇದ್ದಾರಲ್ಲ ಇಲ್ಲಿ Ripudman Singh ಅನ್ನೋರು, ಅವರು ಅವ್ರ ಹೆಂಡತಿ ಇಬ್ಬರು ಸೇರಿಕೊಂಡು ಈ ಬಾಲಕೃಷ್ಣ ಅನ್ನೋರಿಗೆ ತಮ್ಮ ಜಮೀನನ್ನ ಮಾರೋದಕ್ಕೆ ಅಗ್ರಿಮೆಂಟ್ ಫಾರ್ ಸೇಲ್ ಮಾಡ್ಕೊಳ್ತಾರೆ, ಅಂದರೆ ಕ್ರಯ ಒಪ್ಪಂದ ಮಾಡ್ಕೊಳ್ತಾರೆ. ಅದು ಒಟ್ಟು ಬೆಲೆ 1.75 ಲಕ್ಷ. ಅದರಲ್ಲಿ 1.25 ಕ್ಯಾಶ್ ಕೊಡ್ತಾರೆ ಅವರು, ಇನ್ನು ಗಂಡನ ಹೆಸರು ಚೆಕ್ ಕೊಡ್ತಾರೆ. ಆ ಚೆಕ್ಕು ಕೊಟ್ಟರೆ ಆ ಚೆಕ್ಕನ್ನು ಕೊಟ್ಟ ತಕ್ಷಣ ಅವ್ರೇನು ಮಾಡ್ತಾರೆ, ಒಂದು ಪವರ್ ಆಫ್ ಅಟಾರ್ನಿ ಕೂಡ ಬರ್ಕೊಡ್ತಾರೆ, ಯಾರು ಗಂಡ ಹೆಂಡತಿ ಇಬ್ಬರು ಆತನ ಪರವಾಗಿ. ಆ ನಂತರದಲ್ಲಿ ಏನಾಗುತ್ತೆ, ಆ ಚೆಕ್ಕು ಬೌನ್ಸ್ ಆಗುತ್ತೆ. ಚೆಕ್ಕು ಬೌನ್ಸ್ ಆದ ತಕ್ಷಣ ನೋಟಿಸ್ ಕೊಡ್ತಾರೆ. 138ಅಲ್ಲಿ ನೋಟಿಸ್ ಕೊಡಬೇಕಲ್ಲ, ಆ ಥರ ನೋಟಿಸ್ ಕೊಟ್ಟು, ನೋಡಿ ನೀವು ಕೊಟ್ಟಂಥ ಚೆಕ್ಕು ಬೌನ್ಸ್ ಆಗಿದೆ, ದಯಮಾಡಿ 50 ಲಕ್ಷ ಕೊಡಿ ಅಂತ ಹೇಳಿ. ಈಗ ಇವರು ಅದಕ್ಕೆ ಕೇಳೋದಿಲ್ಲ. ಆದ್ದರಿಂದ ಅವ್ರೇನು ಮಾಡ್ತಾರೆ, ಕಂಪ್ಲೇಂಟ್ ಹಾಕ್ತಾರೆ ಕ್ರಿಮಿನಲ್ ಕೋರ್ಟಲ್ಲಿ. ಅದು ರಿಜಿಸ್ಟರ್ ಆಗುತ್ತೆ. ಅದರಲ್ಲೇ ಹಾಜರಾಗಿ ಅವ್ರೇನು ಮಾಡ್ತಾರೆ, 482 ಅಂದರೆ ಇನ್ಹೆರೆಂಟ್ ಪವರ್ CrPCಲಿ, ಈಗಿನ BNSS ಅಲ್ಲಿ 528, ಅದು CrPCಲಿ ಹಾಕಿದ್ದು 482ರಲ್ಲೇ ಮಧ್ಯಪ್ರದೇಶ ಹೈಕೋರ್ಟ್ನ ಇಂದೋರ್ ಬೆಂಚಿನ ಮುಂದೆ ಒಂದು ಕ್ರಿಮಿನಲ್ ಪಿಟಿಷನ್ ಹಾಕ್ತಾರೆ. ಏನಂತ ಅಂದರೆ, ಈ ಒಂದು ಚೆಕ್ ಕೊಟ್ಟಿರ್ತಕ್ಕಂಥದ್ದು ಅಗ್ರಿಮೆಂಟ್ ಫಾರ್ ಸೇಲ್ ಸಂಬಂಧ, ಅಂದರೆ ಕ್ರಯ ಒಪ್ಪಂದ ಸಂಬಂಧ, ಅದು ಸಾಲ ಅಲ್ಲ. ಆದ್ದರಿಂದ ಆ ಒಂದು ಅಗ್ರಿಮೆಂಟ್ ಸೇಲ್ ಸಂಬಂಧ ಕೊಟ್ಟಂಥ ಬಾಕಿ ಹಣದ ಸಂಬಂಧ ಕೊಟ್ಟಂಥ ಚೆಕ್ಕನ್ನು ಇವರು ಬೌನ್ಸ್ ಮಾಡಿ ಚೆಕ್ ಬೌನ್ಸ್ ಕೇಸ್ ಹಾಕಿದ್ದಾರೆ. ಚೆಕ್ ಬೌನ್ಸ್ ಕೇಸ್ ನಿಲ್ಲೋದಿಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಂತ ಅವ್ರು ಹೇಳಿದ್ದನ್ನು ಕೇಳಿ ಮಧ್ಯಪ್ರದೇಶ ಹೈಕೋರ್ಟ್ನ ಇಂದೋರ್ ಬೆಂಚು ಆ ಒಂದು ಅವ್ರು ಹಾಕಿದಂಥ ಕ್ರಿಮಿನಲ್ ಪಿಟಿಷನ್ ಅಲೋ ಮಾಡಿ, ಕೆಳಗಡೆ ಕೋರ್ಟು ಏನು ಕ್ರಿಮಿನಲ್ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿತ್ತು, ಪ್ರೋಸೆಸ್ ಇಶ್ಯೂ ಮಾಡಿತ್ತು, ಅದು ತಪ್ಪು ಅಂತ ತೀರ್ಮಾನ ಮಾಡುತ್ತೆ. ಅದ್ರ ವಿರುದ್ಧ ಇವರು Ripudman Singh ಸುಪ್ರೀಂ ಕೋರ್ಟಿಗೆ ಕ್ರಿಮಿನಲ್ ಅಪೀಲ್ ಹಾಕೊಂಬಂದಿದ್ದಾರೆ. ಅಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಏನಂದರೆ, ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿಕೊಟ್ವಿ, ಅದರಲ್ಲಿ ಅವರು ಪವರ್ ಆಫ್ ಅಟಾರ್ನಿ ಕೂಡ ಮಾಡಿಸ್ಕೊಂಡಿದ್ದಾರೆ, ಮತ್ತು ನಮ್ಮ ಹತ್ರ ತೆಗೆದುಕೊಂಡಂಥ ಒಂದು ಆಸ್ತಿನ ಅವರು ಬೇರೆಯವರಿಗೆ ನಮ್ಮ ಪವರ್ ಆಫ್ ಅಟಾರ್ನಿ ಆಧಾರದ ಮೇಲೆ 3.79 ಲಕ್ಷಕ್ಕೆ ಅಗ್ರಿಮೆಂಟ್ ಫಾರ್ ಸೇಲ್ ಅಂದರೆ ಮಾರೋದಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ನಮಗೆ ಕೊಡಿಸ್ಬೇಕು, ನಾವು ಅವರು ಕೊಟ್ಟ ಚೆಕ್ಕು ಬೌನ್ಸ್ ಆಗಿದೆ. ಈ ಬೌನ್ಸ್ ಆದ ಚೆಕ್ಕನ್ನು ನಾವು ಕಾನೂನು ಪ್ರಕಾರವಾಗಿ ಪ್ರೆಸೆಂಟ್ ಮಾಡಿದಾಗ ಅದು ಹಣ ಸಿಗಲಿಲ್ಲ, ಆದ್ದರಿಂದ ಕ್ರಿಮಿನಲ್ ಕೇಸ್ ಹಾಕಿದ್ವಿ. ಅದು ಮೇಂಟೆನಬಲ್ಲು. ಅದು ಅವ್ರು ಕೊಡಬೇಕಾದಂಥ 50 ಲಕ್ಷ ಎನ್ಫೋರ್ಸಬಲ್ ಡೆಟ್, ಅಂದರೆ ಕಾನೂನಿನಲ್ಲಿ ಕಾನೂನುಬದ್ಧವಾಗಿ ವಸೂಲು ಮಾಡಿಕೊಳ್ಳಬಹುದಾದ ಒಂದು ಹಣ. ಆದ್ದರಿಂದ ಅದು ಚೆಕ್ ಬೌನ್ಸ್ ಕೇಸಿನ ವ್ಯಾಪ್ತಿಗೆ ಬರುತ್ತೆ 138ಗೆ ಅಂತ ವಾದ ಮಾಡ್ತಾರೆ. ಸುಪ್ರೀಂ ಕೋರ್ಟು ವಿವರವಾದ ವಾದವನ್ನು ಕೇಳಿ ಅದು ಅಭಿಪ್ರಾಯಪಡಿಸಿದೆ. ಏನಂದರೆ, ಈ ಚೆಕ್ಕು ಯಾವುದು ಚೆಕ್ಕೇನು ಕೊಟ್ಟಿದ್ದಾರೆ ಅವರು ಯಾವುದೇ ಸಾಲ ತಗೊಂಡು ಕೊಟ್ಟಿಲ್ಲ, ಆದರೆ ಒಂದು agreement for sale, power of attorney ಬರ್ಕೊಂಡಿದ್ದಾರೆ. ಬರ್ಕೊಂಡು ಆ ಪ್ರಕಾರ ತಮ್ಮ ಸಂಬಂಧವನ್ನು ಕಾಂಟ್ರಾಕ್ಟ್ ಮೂಲಕ ಒಪ್ಕೊಂಡಿದ್ದಾರೆ ಮತ್ತು ಏರ್ಪಡಿಸ್ಕೊಂಡಿದ್ದಾರೆ. ಮತ್ತದು ಆ ಚೆಕ್ ಕೊಟ್ಟಿರ್ತಕ್ಕಂಥದ್ದು ಬಾಕಿ ಇರ್ತಕ್ಕಂಥ 50 ಲಕ್ಷದ ಸಂಬಂಧ ಕೊಟ್ಟಿದ್ದಾರೆ. ಆಯಿತಾ? ಕೊಟ್ಟಿರ್ತಕ್ಕಂಥ ಚೆಕ್ಕನ್ನು ನಾವು ಎನ್ಫೋರ್ಸಬಲ್ ಡೆಟ್ ಅಂತಲೇ ತೋರಿಸ್ಬೇಕಾಗುತ್ತೆ, ಅಂದರೆ ಪರಿಗಣಿಸಬೇಕಾಗತ್ತೆ. ಏನಂದರೆ ಅದು ಕಾನೂನುಬದ್ಧವಾಗಿ ವಸೂಲು ಮಾಡಿಕೊಳ್ಳಬಹುದಾದ, ಅಂದರೆ ಕಾನೂನು ಪ್ರಕಾರ ಅಂದರೆ ಅಗ್ರಿಮೆಂಟ್ ಫಾರ್ ಸೇಲ್ 50 ಲಕ್ಷ ಕೊಡ್ಬೋದಲ್ಲ ಅವರು, ವಸೂಲು ಮಾಡ್ಕೋಬೇಕಾದ ಹಣ. ಆದ್ದರಿಂದ ವಸೂಲು ಮಾಡಿಕೊಳ್ಳಬಹುದಾದ ಹಣದ ಸಂಬಂಧ ನೀವು ಚೆಕ್ ನೀಡಿರೋದ್ರಿಂದ ಅದು ಚೆಕ್ ಬೌನ್ಸ್ ಕೇಸ್ ಹಾಕ್ಬೋದು. 138 ಅಲ್ಲಿ ಅವ್ರು ಹಾಕಿರ್ತಕ್ಕಂಥದ್ದು ಮತ್ತು ಕೆಳಗಡೆ ಕೋರ್ಟು ಆ ಬಗ್ಗೆ ಅದನ್ನು ಗಮನಕ್ಕೆ ತೆಗೆದುಕೊಂಡು ಅವರಿಗೆ ಅಪಿಯರ್ ಆಗೋದಕ್ಕೆ ಸಮನ್ಸ್ ಕೊಟ್ಟಿರ್ತಕ್ಕಂಥದ್ದು ಕರೆಕ್ಟು. ಹೈಕೋರ್ಟ್ ಮಾಡಿರ್ತಕ್ಕಂಥದ್ದು ತಪ್ಪು. ಹೈಕೋರ್ಟು ಸರಿಯಾದ ಕಾನೂನನ್ನು ಸರಿಯಾಗಿ ಅಪ್ಲೈ ಮಾಡದೆ ಸಂದರ್ಭವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಜಡ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ತನ್ನ ತೀರ್ಪನ್ನು ಕೊಡ್ತು. ಅವರು ಯಾರು ಈ ಕ್ರಿಮಿನಲ್ ಅಪೀಲ್ ಏನು ಹಾಕಿದ್ರು, ಅಗ್ರಿಮೆಂಟ್ ಮಾಡಿಕೊಟ್ಟವರು, ಅವರ ಅಪೀಲ್ನ ಅಲೋ ಮಾಡಿದೆ. ಅಂದರೆ ಇದರ ಅರ್ಥ ತಾತ್ಪರ್ಯ ಇಷ್ಟೇ, ನೀವು ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿಕೊಂಡು ನೀವು ಯಾರು ಪರ್ಚೇಸರ್ ಇದ್ದಾರೆ ಅವರು ಚೆಕ್ ಕೊಟ್ಟರೆ ನಿಮಗೆ ಆ ಚೆಕ್ ಬೌನ್ಸ್ ಆದರೆ ಅದನ್ನು ನೀವು ಬೌನ್ಸ್ ಆದ ತಕ್ಷಣ ಬೇಕಾದರೆ 138 ಕೇಸ್ ಹಾಕ್ಬೋದು, ಚೆಕ್ ಬೌನ್ಸ್ ಕೇಸ್ ಬರುತ್ತೆ. ಅಗ್ರಿಮೆಂಟ್ ಫಾರ್ ಸೇಲಿಗೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅದು ಬರೋದಿಲ್ಲ ಅಂತ ಯಾರು ತಿಳ್ಕೊಬಾರ್ದು. ಇದು ಈ ಕೇಸಿನ ತೀರ್ಪು, ತಾತ್ಪರ್ಯ ಮತ್ತು ಸಾರ. ಈ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.